ನನ್ನ ಹೆಸರು ಚಂದ್ರಕಾಂತ್ ರಾಮಚಂದ್ರ ಕಾಟ್ವಾ, ಸಾಕಿನ ಇಳಕಲ್. ನಾನು ಇರುವುದೀಗ ಮುಧೋಳದಲ್ಲಿ. ನಾನು ಗುರುಗಳ ಹತ್ತಿರ ಬಂದು, ನಾನು ಅವ್ರ ಮೊದಲೇ ಕೆಲವೊಂದು ವಿಡಿಯೋಗಳನ್ನು ನೋಡಿದ್ದೆ. ನೋಡಿದ ಮೇಲೆ ನನಗೆ ಇದೇ ವಾರದಲ್ಲಿ ಅದ್ರ ಏನೋ ಗುರುವಿನ ಸ- ನಾನು ದರ್ಶನ ಆಗಬೇಕು, ಗುರುವಿನ ದರ್ಶನ ಆಗಬೇಕಂತ ನನ್ನ ಆತ್ಮ ಒಂದು ಮಿಡಿತಾ ಇತ್ತು. ಆ ಮಿಡಿತದಗೋಸ್ಕರ ನಾನು ಇವತ್ತು ನಾನು ಗುರುಗಳಲ್ಲಿ ಬಂದೆ. ಅವ್ರು ಹೇಳಿದರು ನನಗೆ, ನೀವು ಇಪ್ಪತ್ತೈದು ನಿಮಿಷ ತಡೀರಿ, ನಿಮ್ಗೆ ಅದು ಏನು ಅನ್ನೋದು ಅನುಭವ ಆಗ್ತದೆ, ಅದರ ಶಕ್ತಿ ಏನು, ಅದರ ಪರಿಣಾಮ ಏನಾಗ್ತದ, ಹೆಂಗೆ ಪ್ರಕಟ ಆಗ್ತದ, ಶಕ್ತಿ ಹೆಂಗೆ ಪ್ರಕಟ ಆಗ್ತದ, ವಿಶ್ವಶಕ್ತಿ ಹೆಂಗೆ ಬರ್ತದ ನಿಮ್ಮಲ್ಲಿ, ಈ ಅನೇಕ ರೀತಿಯಿಂದ ಹೇಳಿದರು. ನನಗೆ ಇಪ್ಪತ್ತು ನಿಮಿಷ ಅಲ್ಲ, ನನಗೆ ಎರಡೇ ನಿಮಿಷದಲ್ಲಿ ನನ್ನ ಬಾಡಿ ವೈಬ್ರೇಷನ್ ಆಗಿ ಹೋಯಿತು. ಚಮತ್ಕಾರ ನಾನು ಇಲ್ಲೇ ಕಂಡಿದ್ದೀನಿ ನಿಜವಾಗ್ಲೂ. ನಾನು ಇಲ್ಲಿ ಇಲ್ಲಿ ಮುಖಸ್ತುತಿ ನಾ ಮಾಡಂಗಿಲ್ಲ, ಇಲ್ಲಿ ನನಗೆ ಆದಂಥ ಅನುಭವ ಹೇಳ್ತೀನಿ. ಗುರುಗಳು ಕೈ ಇಟ್ಟರು, ಇಲ್ಲೊಂದು ಬಟ್ಟಿಟ್ರೆ ನನಗೆ ಕೋಲು ಮಿಂಚು ಹೊಡೆದಂಗಾಯಿತು, ನನ್ನ ಬಾಡಿಯೆಲ್ಲ ಶೇಕಾಗಿ ಹೋಯಿತು. ಆ ನಮೂನಿ ಗುರುವಿನಲ್ಲಿರುವಂಥ ಶಕ್ತಿ ಅವ್ರು ಕೊಡ್ತಾರಂದ್ರೆ ನಾವೇ ಪುಣ್ಯವಂತರು. ಅವರು ಸದಾ ನಾವು ಅವ್ರ ಸೇವೆ ಮಾಡಿ ಅವ್ರು ಕೊಡ್ತಕ್ಕಂಥ ಏನು ಮಂತ್ರ ದೀಕ್ಷೆ ಇದೆ ಅದ, ಅವರ ಒಂದು ಈ ಪ್ರೇರಣೆ ಏನದ ನಾವು ನಾವು ತಗೊಂಡ್ವಿ ಅಂದ್ರೆ ನಾವು ಒಂದು ಉತ್ತಮ ಮಾನವರಾಗಲಿಕ್ಕೆ, ಉತ್ತಮ ಒಬ್ಬರು ಸಾಧಕರಾಗಲಿಕ್ಕೆ ನನಗೆ ಸಂತೋಷ ಅನಿಸ್ತಾಗತ್ತೈತಿ. ಆದ್ರೆ ಇದು ಅದ್ಭುತದಲ್ಲಿ ಅದ್ಭುತ, ನನಗೆ ವರ್ಣನೆ ಮಾಡೋಕ್ಕಾಗಂಗಿಲ್ಲ. ಯಾಕಂದ್ರೆ ಈ ಈ ಶಕ್ತಿಗಳನ್ನ ಅನುಭವಿಸ್ಬೇಕು, ಅನುಭವಿಸಿದ್ರೆ ಅದನ್ನ ಆ, ಖಂಡಿತ ಗೊತ್ತಾಗ್ತದ.
ಖಂಡಿತ ಖಂಡಿತ.
ಅನುಭವಿಸಿಲ್ಲ ಅಂದ್ರೆ ನಾನು ಏನು ಹೇಳಕ್ಕಾಗಂಗಿಲ್ಲ. ನನಗೆ ಇಲ್ಲೇ ಇಪ್ಪತ್ತು ನಿಮಿಷ ನಾನು ಒಬ್ಬರು ಮೊದಲಿಂದ ಗುರುವಿಂದ ದೀಕ್ಷೆ ತಗೊಂಡಿದ್ದೆ. ನಾ ಗುರುಗಳಿಗೆ ಕೇಳಿದೆ, ಅಲ್ರಿ ಗುರುಗಳೇ, ನಾವು ಒಬ್ಬನ ಗಂಡನ ಮಾಡ್ಕೊಂಡೆ ಮೊದಲಿಗೆ ಅಂದೆ, ಇನ್ನೊಬ್ಬ ಗಂಡನ ಮಾಡ್ಕೊಳಕ್ ಬರ್ತಂದ್ರು ಅವರು. ಅದಕ್ಕೆ ಓಡಾಡಿ ಬಂದೆ. ನಿಜವಾಗ್ಲೂ ನನಗೆ ಬಹಳ ಆನಂದ ಆಯಿತು. ಅವರು ಯಾವ ಹಸ್ತ, ಆ ಹಸ್ತ ನನಗೆ ಹೆಂಗೆ ಹೇಳಬೇಕು, ಅದು ಯಾವ ಹಸ್ತು, ಬ್ರಹ್ಮಾಸ್ತ್ರ ಏನೋ ನಾರಾಯಣಾಸ್ತ್ರ, ಈ ಯಾವ್ದು ನನ್ನ ತಲೆ ಮೇಲೆ ಸ್ಪರ್ಶ ಆದ ಕೂಡಲೇ ನನ್ನ ಪಾಪ ಪಾವನಾಗಿ ನನಗೆ ಇಂಥ ಒಂದು ಸಂಚಾರ ಆಯಿತು. ಈ ವಿಶ್ವಶಕ್ತಿ ಅದನ್ನು ನಾವು ಅನು ಅದನ್ನು ನಾವು ಮಾಡ್ಕೊಂತ ಹೋದ್ರೆ ನಮ್ಗೆ ಆ ಗುರುವಿನ ದಯದಿಂದ ನಮ್ಗೆ ಸಿಗುತ್ತನ್ನಕ್ಕ ನೂರಕ್ಕೂ ನೂರು ಸತ್ಯ. ನೀವು ಯಾರು ಸಾಧಕರಾಗಲು ಬಯಸಿದ್ರೆ ಗುರುವಿನ ಸಾನ್ನಿಧ್ಯಕ್ಕೆ ಬರ್ರಿ, ಅವರ ಚಮತ್ಕಾರ ನೋಡ್ರಿ. ನಾ ಹೆಚ್ಚು ಹೇಳಂಗಿಲ್ಲ, ಗುರುವಿನ ಚಮತ್ಕಾರ ನೋಡೋಕೆ ಬರ್ಬೇಕಿಲ್ಲೇ. ನಾನು ನಾನು ಗುರುವಿನ ಹಿಂದೆ ನಾ ತೊಗೊಂಡಿನಿ, ಎರಡು ಸಾವಿರದ ಒಂಬತ್ತರಲ್ಲಿ ನಾನು ತೊಗೊಂಡಿನಿ. ಆದ್ರೆ ಅದು ಒಂದು ಸಾಧನೆ ಒಳಗೆ ಅದು ಒಂದು ಬೇರೆ ಮಾರ್ಗದಲ್ಲಿ. ಈ ಮಾರ್ಗ ಏನಿತ್ತಲ್ಲ ಅತಿ ಸರಳವಾದ ಮಾರ್ಗ, ಗುರುವಿನ ಅತಿ ಸರಳವಾದ ಮಾರ್ಗ. ನೀವೇನು ತಿಡ್ಕ್ಯಾಡೋಂಗಿಲ್ಲ, ಮಾಡೋಂಗಿಲ್ಲ, ನೀವು ಹಂಗ ಮಾಡ್ಕೊಂತ ಹೋಗ್ಬಿಟ್ರೆ ನಿಮ್ಗೆ ಗೊತ್ತಾಗ್ತದ ಅದು ಗುರುವಿಂದು. ಆ ಅನುಭವ ನನಗೆ ಸಿಗುತ್ತೆ. ಸಿಕ್ಕದೀಗ ನನಗೆ ಬರೀ ಇಪ್ಪತ್ತು ನಿಮಿಷದಲ್ಲಿ ನನಗೆ ಒಂದು ದಿವ್ಯ ಒಂದು ಚೇತನ ನನಗೆ ಅನುಭವ ಮಾಡಿತು. ನನ್ನ ಈ ಗುರುಗಳಿಗೆ, ನನ್ನ ಗುರುಗಳಿಗೆ ನಾ ಕೋಟಿ ಕೋಟಿ ನನ್ನ ಆ, ದಂಡ ನಮಸ್ಕಾರಗಳನ್ನ ಹಾಕಿ ನಾನು ಎಷ್ಟು ಹೇಳಿದ್ರು ಕಡಿಮೆನೆ. ಯಾರ ಸಾಧಕರು ಬರ್ತೀರಿ ಬರ್ರಿ, ಅವರ ಒಂದು ಹಸ್ತವನ್ನು ತಲೆ ಮ್ಯಾಗ ಇಟ್ಕೋರಿ, ನಿಮ್ಮ ಕಾರ್ಯವನ್ನು ನೀವು ಮಾಡ್ರಿ, ಈ ಕಾರ್ಯದಲ್ಲಿ ಜಯಶೀಲರಾಗ್ತೀರಿ ಅಂತ ನಾನು ಒಂದೆರಡು ಮಾತುಗಳನ್ನು ಗುರುವಿಗೆ ಅರ್ಪಿಸುತ್ತೇನೆ.